ಸುಳ್ಳುನುಡಿಗಳಾದವು, ಜ್ಯೋತಿರ್ಲಿಂಗಗಳಾದವು. ಮತ್ತು ನಾವು ಕಂಡಾಪಟ್ಟಿ ಮಾತಾಡ್ತೀವಲ್ಲ, ನಮವ್ಯಾಕಾಗುವಲ್ವ ವಚನ, ನಮವ್ಯಾಕಾಗುವಲ್ವೋ ಜ್ಯೋತಿರ್ಲಿಂಗ? ಇಷ್ಟೇ ವ್ಯತ್ಯಾಸ. ಅವರ ಮಾತಿನೊಳಗೆ ಸತ್ಯ ತುಂಬಿತ್ತು, ನಮ್ಮ ಮಾತಿನೊಳಗೆ ಸುಳ್ಳು ತುಂಬ್ಯಾವು. ಅವರು ಪ್ರತಿಯೊಂದು ಮಾತಿನೊಳಗೆ ಸತ್ಯದ ಸುವಾಸ ತುಂಬ್ಯದ, ನಮ್ಮ ಮಾತಿನೊಳಗೆ ಸತ್ಯ ಇಲ್ಲ. ಅವರ ಮಾತಿನೊಳಗೆ ಸದಾಚಾರ ತುಂಬ್ಯದ, ನಮ್ಮ ಮಾತಿನೊಳಗೆ ಅನಾಚಾರ ತುಂಬ್ಯದ. ಅವರ ಮಾತಿನೊಳಗೆ ಬೆಳಕು ತುಂಬ್ಯದ, ನಮ್ಮ ಮಾತಿನೊಳಗೆ ಕತ್ತಲೆ ತುಂಬ್ಯದ. ನಮ್ಮ ಮಾತು ಹ್ಯಾಗಂತ ಕೇಳಿದ್ರೆ ಗಾಳಿಯೊಳಗೆ ತೇಲ್ಕೊಂಡು ಹೋಗಿ ಬಿಡ್ತಾವು. ಅವ್ರ ಮಾತು ಹಂಗಿಲ್ಲ. ಅವ್ರ ಮಾತು ಪ್ರತಿಯೊಂದು ಮಾತು ಮುತ್ತ, ಪ್ರತಿಯೊಂದು ಮಾತು ಜ್ಯೋತಿ. ಹಾಗೆ ಒಂದಿಷ್ಟು ಮಾತುಗಳನ್ನು ಆಡೋದು ಕಲಿಬೇಕು ಮನುಷ್ಯ. ಅದಕ್ಕೆ ಬಾಯಿ ಕೊಟ್ಟನಂತ ತಿಳ್ಕೊಂಡು ಭಗವಂತ ಏನಾರೇ ಮಾತಾಡ್ಕೋತ ಹೋಗೋದಲ್ಲ. ಒಂದಿಷ್ಟು ಯಾವುದು ಮಾತಾಡಿದ್ರೆ ಇನ್ನೊಬ್ಬರಿಗೆ ಹಿತ ಅನ್ನಿಸ್ತದೆ, ಇನ್ನೊಬ್ಬರ ಅಂತರಂಗದೊಳಗೆ ಒಂದಿಷ್ಟು ಬೆಳಕ ಚೆಲ್ತದ, ಶಾಂತಿಯ ಸೌರಭವನ್ನು ಹರವುತ್ತದ. ಯಾವುದು ಕಲಹ ಕದನಕ್ಕೆ ಎಡೆ ಆಗ್ತದೆ, ಯಾವುದು ಶಾಂತಿಯನ್ನು ನಿರ್ಮಾಣ ಮಾಡ್ತದ, ಅಂಥ ಮಾತುಗಳನ್ನು ತಿಳಿದಾಡಬೇಕೇ ಹೊರತು ಎಲ್ಲರೂ ಆಡ್ತಾರಂತ ತಿಳ್ಕೊಂಡು ನಾವು ಆಡೋದಲ್ಲ. ಕಬೀರ್ದಾಸರು ಹೇಳ್ತಾರ, ಮನುಷ್ಯನೇ ಬಾಯದ ಅಂತ ತಿಳ್ಕೊಂಡು ಏನಾರೇ ಮಾತಾಡ್ಕೋತ ತಿರುಗಾಡಕ್ಕೆ ಹೋಗಬೇಡ. ಮಾತಾಡೋಕ್ಕಿಂತ ಪೂರ್ವದೊಳಗೆ ಮುನ್ನ ನಿನ್ನ ಹೃದಯ ಅದಲ್ಲ, ಹೃದಯ ಹೃದಯ ಅನ್ನುವಂಥ ತಕ್ಕಡಿಯೊಳಗೆ ನಿನ್ನ ಮಾತುಗಳನ್ನು ತೂಗು. ಅವು ನಿನ್ನ ಬಾಯಿಂದ ಸಮಾಜದೊಳಗೆ ಹೋದವು ಅಂದ್ರೆ ಸಮಾಜ ಸುಸ್ಥಿತಿಯೊಳಗಿರ್ತದೋ ಏನೋ ದುಸ್ಥಿತಿಗೆ ಒಳಗಾಗ್ತದೋ, ಸಮಾಜದೊಳಗೆ ಶಾಂತಿಯನ್ನು ಹರವುತ್ತದೋ ಏನೋ ಕ್ರಾಂತಿಯನ್ನು ಎಬ್ಬಿಸ್ತದೋ, ಇನ್ನೊಬ್ಬರಿಗೆ ಸಂತೋಷವನ್ನು ಉಂಟು ಮಾಡ್ತದೋ ದುಃಖಕ್ಕೆ ಎಡೆ ಮಾಡ್ತದೋ, ಇವೆಲ್ಲವುಗಳನ್ನು ಪರಾಮರ್ಶಿಸಿಕೊಂಡು ಏನು ಮಾಡು, ಸಾಧ್ಯ ಆದ್ರೆ ಒಳ್ಳೆಯ ಮಾತುಗಳನ್ನು ಆಡು, ತೂಗಿ ನೋಡು. ಇರದಿದ್ರಂದ್ರೆ ತಣ್ಣಗ ಇರು, ಗದ್ದಲ ಎಬ್ಸಾಕ ಹೋಗಬೇಡ, ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡಕ್ಕೆ ಹೋಗಬೇಡ ಅಂತ ಕಬೀರದಾಸರು ಇದನ್ನು ಹೇಳ್ಯಾರ. ಅದಕ್ಕೊಂದಿಷ್ಟು ಏನು ಮಾಡೋದು, ಮಾತುಗಳನ್ನು ಆಡೋದು ಕಲಿಬೇಕು. ಆಡಿದ ಮಾತು ಹೇಗಿರ್ಬೇಕು? ಮೃದುವಾಗಿರ್ಬೇಕು.
ಮಧುರವಾಗಿರಬೇಕು. ಅವು ಹಿತವನ್ನು ಉಂಟು ಮಾಡಬೇಕೇ ವಿನಃ ಅಹಿತವನ್ನು ಉಂಟು ಮಾಡಬಾರದು. ಅದಕ್ಕೊಂದಿಷ್ಟು ಏನು ಮಾಡೋದು, ಒಳ್ಳೆಯ ಮಾತುಗಳನ್ನು ಆಡೋದನ್ನು ಕಲಿಬೇಕು. ಈಗ ಒಬ್ಬೊಬ್ಬರು ಒಂದು ದಿವಸಕ್ಕೆ 1000 ಮಾತಾಡೋರು ಅದಾರ, ಕೆಲವರು 100 ಮಾತಾಡೋರು ಅದಾರ, ಇನ್ನು ಕೆಲವರು 3 ಮಾತಾಡೋರು ಅದಾರ ಒಂದು ದಿವಸಕ್ಕೆ. ಆದ್ರೆ 1000 ಮಾತಾಡೋರು ಮಾತುಗಳೊಳಗೆ ಸತ್ಯ ಇಲ್ಲ ಅಂದ್ರೆ, ಅವು ಕೆಲಸಕ್ಕೆ ಬಾರದ ಮಾತುಗಳಾಗಿದ್ದು ಅಂದ್ರೆ 1000 ಮಾತಿಗೂ ಬೆಲೆ ಇಲ್ಲ. ಇನ್ನು ಕೆಲವರು 100 ಮಾತಾಡೋರು ಇದ್ರಂದ್ರೆ ಆ 100 ಮಾತುನು ಬರೀ ಸುಳ್ಳಿನಿಂದನ ತುಂಬಿಕೊಂಡಿದ್ವು ಅಂದ್ರೆ, ಬರೀ ಆಶ್ವಾಸನೆ ಕೊಡ್ತಿದ್ವು ಅಂದ್ರೆ, ಅದರಿಂದ ಕೇಳುವವರ ಅಂತರಂಗದೊಳಗೆ ಬೆಳಕು ಚೆಲ್ಲದೇ ಇದ್ರೆ 100 ಮಾತುಗಳಿಗೆ ಬೆಲೆ ಇಲ್ಲ. ನೀ 3 ಮಾತಾಡೋ, ಆ ಮಾತಿನೊಳಗೆ ಸತ್ಯ ಇರಬೇಕು, ಶಾಂತಿ ಇರಬೇಕು, ಒಂದಿಷ್ಟು ಏನಿರಬೇಕು, ಅದರೊಳಗೆ ಒಂದಿಷ್ಟು ಜ್ಞಾನದ ಬೆಳಕು ಹರವಿಕೊಂಡಿರ್ಬೇಕು. ಅಂಥ ಮಾತುಗಳನ್ನಾಡು. ಕೆಲವರು ಆಡ್ತಿರ್ತಾರೆ ನೋಡು. ಒಬ್ಬ ಭಾಷಣ ಮಾಡ್ತಿದ್ದ, ಎಷ್ಟು ತಾಸು ಭಾಷಣ ಮಾಡಿದ ಅಂದ್ರೆ ನಿರರ್ಗಳವಾಗಿ 2 ತಾಸು ಭಾಷಣ ಮಾಡಿದ. ಸ್ವಲ್ಪ ರಾಜಕಾರಣಿ ಇದ್ದ, 2 ತಾಸು ಭಾಷಣ ಮಾಡಿದ. 2 ತಾಸಿಗೆ ಎಷ್ಟು ಮಾತು ಮಾತಾಡ್ಬೋದು? ಸಾವಿರಾರು ಮಾತು ಮಾತಾಡ್ಬೋದು. 2 ತಾಸು ನಿರರ್ಗಳವಾಗಿ ಮಾತುಗಳನ್ನು ಆಡಿ ಕೊನೆಗೆ ಭಾಷಣ ಮುಗಿಸುವಾಗ ನನ್ನ 2 ಮಾತಿಗೆ ವಿರಾಮ ನೀಡುತ್ತೇನೆ ಅಂದ. ಮಾತಾಡಿದ್ದೆಷ್ಟು ತಾಸು? 2 ತಾಸು. ಮುಗಿಸುವಾಗ ಏನು ಹೇಳ್ಯಾನ? ನನ್ನ 2 ಮಾತಿಗೆ ವಿರಾಮ ನೀಡುತ್ತೇನೆ ಅಂದ. ಹಿಂದೆ ಕೂತಿದ್ರಲ್ಲ ಕುರ್ಚಿ ಮ್ಯಾಲ, ಅವ್ರ ತಲೆಯಾಗ ವಿಚಾರ, ಬರೋಬ್ಬರಿ 2 ತಾಸು ಬಿಗದಾನ, ಮತ್ತು 2 ಮಾತಿಗೆ ವಿರಾಮ ಮಾಡ್ತೀನಿ ಅನ್ನಲ್ಲ, ಏನಿದು ಆಶ್ಚರ್ಯ ಅಂತ ವಿಚಾರ ಮಾಡುವಾಗ ಒಬ್ಬ ಹಿಂದೆ ಜ್ಞಾನಿ ಇದ್ದವ ಹೇಳಿದ, 2 ತಾಸು ಏನು ಸಾವಿರಾರು ಮಾತಾಡ್ಯ ನೋಡು, ಅವು ಹುಟ್ಟು ಸುಳ್ಳದವು, 2 ಕರೆವದವು ಅದ್ರಾಗಂದ. ಏನು ಕೊನೆಗೆ 2 ಮಾತು ವಿರಾಮ ಮಾಡ್ತೀನಿ ಅಂದಲ್ಲ, ಮೊದಲ ರಾಜಕಾರಣಿ ಇದ್ದ. ಬರೀ ಆಶ್ವಾಸನೆಯ ಮಾತುಗಳಾದ್ರೆ ಸಾಲುದಿಲ್ಲ, ಆಡಿದ ಮಾತು ಕ್ರಿಯಾರೂಪಕ್ಕೆ ಬರಬೇಕು. ಅವುಗಳನ್ನು ನಡೆಸಿಕೊಡುವಂಥ ಶಕ್ತಿ ಸಾಮರ್ಥ್ಯ ಆ ಮಾತಿನೊಳಗೆ ಇದ್ರೆ ಆಡಬೇಕು, ಇರ್ದಿದ್ರಂದ್ರೆ ಆಡಕ್ಕೆ ಹೋಗಬಾರ್ದು. ಅದಕ್ಕೆ ಬಸವಣ್ಣವ್ರು ಹೇಳ್ಯಾರ ಏನು, ನುಡಿದರೆ ಎಷ್ಟು ಚಲೋ ಹೇಳ್ಯಾರ, ಮುತ್ತಿನ ಹಾರದಂತಿರಬೇಕು ನಿನ್ನ ಮಾತುಗಳು ಆಡಿದೆ ಅಂದ್ರೆ ಮುತ್ತಿನ ಹಾರ. ಈಗ ನೋಡ್ರಿ, 20-25 ವರ್ಷದ ಹಿಂದೆ ಒಂದು ಸೂಟ್ ಕೇಸ್ದೊಳಗೆ ಮುತ್ತು ಮಾರೋರು ಬರ್ತಿರ್ಲಿಲ್ಲ, ಬರ್ತಿದ್ರಿಲ್ಲ, ಮುತ್ತು ಮಾರೋರು ಬರ್ತಿದ್ರು.
ಅವುಗಳನ್ನು ತಾಯಂದಿರು ಖರೀದಿ ಮಾಡಿ ಒಂದು ದಾರದೊಳಗೆ ಪೋಣಿಸ್ಕೊಂಡು ಕೊರಳಾಗ ಹಾಕ್ಕೊಂಡು ಆನಂದ ಪಡ್ತಿದ್ರು, ಸಂತೋಷ ಪಡ್ತಿದ್ರು. ಆ ಮುತ್ತಿನ ಸರ ಏನು ಮಾಡ್ತಿತ್ತು? ನಮ್ಮನ್ನು ಶೃಂಗಾರಗೊಳಿಸ್ತಿತ್ತು, ನಮ್ಮ ಅಂದ ಚಂದವನ್ನು ಹೆಚ್ಚಿಸ್ತಿತ್ತು. ಕಾರಣ ಏನು ಅಂತ ಕೇಳಿದ್ರೆ, ಮುತ್ತು ದೊಡ್ಡದು ಸಣ್ಣದು ಏರ ಪೇರ ಇರ್ತಿರ್ಲಿಲ್ಲ. ಒಂದು ಮುತ್ತಿನಂಗ ಎಲ್ಲ ಮುತ್ತುಗಳಿರ್ತಿದ್ದು. ಎಲ್ಲ ಮುತ್ತುಗಳು ಒಂದೇ ಗಾತ್ರದೊಳಗಿರ್ತಿದ್ವು, ಎಲ್ಲ ಮುತ್ತುಗಳು ಅಷ್ಟೇ ಶುಭ್ರವಾಗಿರುತ್ತಿದ್ವು, ಎಲ್ಲ ಮುತ್ತುಗಳು ಸಹಿತ ಹೊಳಿತಿದ್ವು. ಅದರೊಳಗೆ ಸ್ವಲ್ಪ ಹೆಚ್ಚ ಕಡಿಮೆ ಗಾತ್ರದೊಳಗೆ ಇತ್ತು ಅಂದ್ರೆ ಅದು ಶೋಭೆ ಕೊಡೋದಿಲ್ಲ, ಶೃಂಗಾರಗೊಳಿಸೋದಿಲ್ಲ. ಹಾಗೆ ನಿನ್ನ ಪ್ರತಿಯೊಂದು ಮಾತುಗಳು ಮುತ್ತಿದ್ದಂಗಿರಬೇಕು, ಅಂದ್ರೆ ಅಷ್ಟು ಚಲೋ ಇರ್ಬೇಕಂತ ಅದರ ಅರ್ಥ. ನಮ್ದು ಹಂಗಾಗೋದಿಲ್ಲ. ಮುಂಜಾನೆ ಒಂದು ಬ್ಯಾರೆ ಇರ್ತೈತಿ, ಮತ್ತು ಮುಂಜಾನೆ ಇದ್ದಿದ್ದು ಮಧ್ಯಾಹ್ನಕ್ಕೆ ಬದಲಾಗಿರ್ತೈತಿ ನಮ್ಮ ಮಾತು. ಮತ್ತು ರಾತ್ರಿಗಂತೂ ಮುಗ್ದ ಹೊತ್ತು, ಯಾಕೆ ತೊಗೊಂಡ ಬಂದಿರ್ತಾನಿವ, ಮುಂಜಾನೆದು ಮರ್ತಿರ್ತಾನ, ಮಧ್ಯಾಹ್ನದ್ದು ಮರ್ತಿರ್ತಾನ. ಹಿಂಗಾದ್ರೆ ಉಪಯೋಗ ಇಲ್ಲ. ಅದಕ್ಕೆ ಅವ್ರಂತಾರ, ನುಡಿದರೆ ಮುತ್ತಿನ ಹಾರದಂಗಿರಬೇಕು, ಸ್ಫಟಿಕದ ಸಲಾಕೆಯಂತಿರಬೇಕು, ಲಿಂಗ ಮೆಚ್ಚಿ ಅಹುದಹುದೆನ್ನುತ್ತಿರಬೇಕು. ಲಿಂಗ ಅಂದ್ರೆ ಏನು? ಭಗವಂತ, ದೇವ್ರ. ದೇವರು ಸಹಿತ ನಿನ್ನ ಮಾತು ಮೆಚ್ಚಬೇಕು, ಅಂಥ ಮಾತುಗಳನ್ನು ನೀ ಆಡ್ಕೋತ ಇರಬೇಕು. ಬಾಯಿ ಕೊಟ್ಟನಂತ ತಿಳ್ಕೊಂಡು ಸುಮ್ಮ ಏನಾರೇ ಮಾತಾಡೋದಲ್ಲ. ಈಗ ಮಾತಾಡ್ತಿರ್ತಾರೆ ನೋಡ್ರಿ ಕೆಲವರು, ಟೈಮ್ ಪಾಸಿಗಾಗಿ ಮಾತುಗಳನ್ನು ಆಡ್ತಿರ್ತಾರೆ. ಒಂದು ಮೂರು ಜನ ಕಟ್ಟಿ ಮ್ಯಾಲ ಕೂತಿದ್ರು. ನಿಮ್ಮದು ಹೆಂಗೆ ಊರಾಗ ಸುಗ್ಗಿ ಬಂದದಲ್ಲ, ಹಂಗೆ ಸುಗ್ಗಿ ಬಂದಿತ್ತು. ಊರಾಗ ಆಳ ಸಿಗುವಲ್ವು, ಅಂಥದ್ರ ಮಧ್ಯದೊಳಗೆ ತಂದೆ ತಾಯಿನ ಹೊಲಕ್ಕೆ ಕಳಿಸಿ ಇವರು ಮೂವರು ಯುವಕರು, 25-30 ವರ್ಷದ ತರುಣರು, ಮೂರು ಜನ ಕಟ್ಟಿ ಮೇಲೆ ಹಿಂಗೆ ಕೂತಿದ್ರಲ್ಲ, ಒಲಿಗುಂಡು ಕುಂತಂಗೆ ಕುಂತಿದ್ರು ಮೂರು ಜನ. ಅದರಾಗ ಒಬ್ಬ ಟೈಮ್ ಪಾಸ್ ಆಗ್ಬೇಕಾಗ್ಯದಲ್ಲ ಈಗ. ಒಬ್ಬ ಮಾತಿಗಿಳ್ದ, ನಮ್ಮ ಅಜ್ಜಿದ್ದ ಅಜ್ಜ ಮೊದಲನೇದವ ಪ್ರಾರಂಭ ಮಾಡಿದ ಮಾತು, ನಮ್ಮ ಅಜ್ಜಿದ್ದ ಭಾಳ ಚಲೋ ಬಾವ್ಯಾಗ ಈಜಾಡ್ತಿದ್ದ. ಎಷ್ಟು ಚಲೋ ಈಜಾಡ್ತಿದ್ದ ಅಂದ್ರೆ ವಿಜಯಪುರದವರು ಜಿಲ್ಲಾ ಪ್ರಶಸ್ತಿ ಕೊಟ್ಟಾರ ಅವನಿಗೆ, ಅಷ್ಟು ಚಲೋ ಈಜಾಡ್ತಿದ್ದ ಅಂದ. ಇವರಿಬ್ಬರು ಇದ್ರಲ್ಲ, ಹೆಂಗಾರ ಈಜಾಡ್ತಿದ್ದ ಅಂತ ಇವರು ಪ್ರಶ್ನೆ ಮಾಡಿದ್ರು. ಅವ ಹೇಳಿದ, ನೋಡು ನಮ್ಮ ಮುತ್ಯ ನಮ್ಮ ಅಜ್ಜ ಒಂದು ಸರ್ತಿ ಬಾವ್ಯಾಗ ಜಿಗದ ಅಂದ್ರೆ 3 ದಿವ್ಸಕ್ಕೆ ಎದ್ದು ಬರ್ತಿದ್ದ ಅಂದ.
ಆದ್ದರಿಂದ ಜಿಲ್ಲಾ ಪ್ರಶಸ್ತಿ ಸಿಕ್ಕದ ಅಂದ. ಎರಡನೇದವಂದ, ನಿಮ್ಮ ಅಜ್ಜಗ ಬರೀ ಜಿಲ್ಲಾ ಪ್ರಶಸ್ತಿ, ನಮ್ಮ ಅಜ್ಜಗ ರಾಜ್ಯ ಪ್ರಶಸ್ತಿ ಸಿಕ್ಕದ ಅಂದ ಎರಡನೇದವ. ಇವರಿಬ್ಬರು ಕೇಳಿದರು, ಅವ ಹೆಂಗೆ ಈಜಾಡ್ತಿದ್ದ ಅಂದರು. ನಿಮ್ಮ ಅಜ್ಜ ಬಾವ್ಯಾಗ ಜಿಗದ ಅಂದ್ರ 3 ದಿವ್ಸಕ್ಕೆದ್ದು ಬರ್ತಿದ್ದ, ನಮ್ಮ ಮುತ್ಯ ಹಂಗಲ್ಲ. ಅವ್ರೇನು ಹುಚ್ಚರದಾರ ಏನು ರಾಜ್ಯ ಪ್ರಶಸ್ತಿ ಕೊಡೋರು? ನೋಡ್ಯಾ ಕೊಟ್ಟಾರ. ನಿಮ್ಮ ಅಜ್ಜ 3 ದಿವ್ಸಕ್ಕೆ ಎದ್ದು ಬರ್ತಿದ್ದಲ್ಲ ಬಾವ್ಯಾಗಿದ್ದ, ನಮ್ಮ ಮುತ್ಯ ಹಂಗಲ್ಲ, ಒಮ್ಮೆ ಜಿಗದ ಅಂದ್ರೆ ಒಂದು ವಾರಕ್ಕೆ ಎದ್ದು ಬರ್ತಾನ ಅಂದವ ಎರಡನೇದವ. ಇವ ಮೂರನೇದವ ಇದ್ನಲ್ಲ, ಇವ ಹೇಳಿದ, ನಿಮ್ಮ ಅಜ್ಜಗ ಜಿಲ್ಲಾ ಪ್ರಶಸ್ತಿ, ನಿಮ್ಮ ಅಜ್ಜಗ ರಾಜ್ಯ ಪ್ರಶಸ್ತಿ, ನಮ್ಮ ಮುತ್ಯನ ಕತಿ ಕೇಳಿರಿ ನಂದ, ನೀ ಹೇಳಿದ್ರಲ್ಲ ಗೊತ್ತಾಗೋದು ಅಂದ್ರೆ ಅವರಿಬ್ಬರು. ಇವ ಮೂರನೇದವ ಹೇಳಿದ, ನಮ್ಮ ಮುತ್ಯಗ ರಾಷ್ಟ್ರ ಪ್ರಶಸ್ತಿ ಸಿಕ್ಕದ, ದೆಹಲಿ ಪಾರ್ಲಿಮೆಂಟಿಗೆ ಕರೆಸಿ ರಾಷ್ಟ್ರಪತಿಗಳು ಪದಕ ಕೊಟ್ಟಾರ, ಪ್ರಶಸ್ತಿ ಕೊಟ್ಟಾರ, ಹಾಡಿ ಹರಸ್ಯಾರ ಅಂದವ. ಇವರಿಬ್ಬರು ಕೇಳಿದರು, ಅಲ್ಲೋ ಹೆಂಗಾರ ಈಜಾಡ್ತಿದ್ದ ಮತ್ತು ರಾಷ್ಟ್ರ ಪ್ರಶಸ್ತಿ ಸಿಕ್ಕದಂದ್ರೆ ಹ್ಯಾಗೆ ಈಜಾಡ್ತಿದ್ದ ಬಾವ್ಯಾಗ ಅಂತ ಇವರಿಬ್ಬರು ಕೇಳಿದರು. ಅವ ಹೇಳಿದ, ಹೆಂಗೆ ಈಜಾಡ್ತಿದ್ದ ಅಂದ್ರೆ ನನಗೀಗ 30 ವರ್ಷ, ನನಗಂದ್ರೆ ನನಗಲ್ಲ, ಅವ ಮೂರನೇದವ ಹೇಳಕತ್ತೇನೆ ಕತಿ, ನನಗೀಗ 30 ವರ್ಷ, ನಾ ಎಂದು ಹುಟ್ಟಿನ ಅಂದ ನಮ್ಮ ಮುತ್ಯ ಬಾವ್ಯಾಗ ಜಿಗದನ ಇನ್ನೂ ಬಂದಿಲ್ಲ ಅಂದ. ಇನ್ನೂ ಬಂದಿಲ್ಲ, ಇದರ ಅರ್ಥ ನೀರು ಕುಡಿದು ಕುಡಿದು ಹೋಗ್ಯಾನಂತ ಮ್ಯಾಲ. ಹಿಂಗೆ ಮೂರು ಜನ ಮಾತಾಡ್ಕೋತ ಕೂತಿದ್ರಲ್ಲ, ಇವ್ರ ಮಾತು ಯಾರಿಗಾದರೂ ಉಪಯೋಗ ಅದಾವೇನು? ಯಾರಿಗಾದರೂ ಪ್ರಯೋಜನ ಅದಾವೇನು? ಅವು ಕೇಳುವವರ ಬದುಕಿನೊಳಗೂ ಬೆಳಕ ಚೆಲ್ಲುವುದಿಲ್ಲ, ಆಡಿದವರ ಅಂತರಂಗದೊಳಗೂ ಬೆಳಕು ಚೆಲ್ಲುವುದಿಲ್ಲ. ಇಂಥ ಮಾತುಗಳು ಎಂದಾದರೂ ವಚನ ಆಗಲಿಕ್ಕೆ ಸಾಧ್ಯದವೇನು? ಅಭಂಗ ಆಗಕ್ಕೆ ಬರ್ತಾವೇನು? ಎಂದೂ ಸಾಧ್ಯವಿಲ್ಲ. ಆದ್ದರಿಂದ ಮನುಷ್ಯನೇ, ಒಂದಿಷ್ಟು ತಿಳಿದುಕೊಂಡು ಮಾತನಾಡುವ ಕಲೆಯನ್ನು ರೂಢಿಸಿಕೋ. ಏನಾರೇ ಮಾತಾಡ್ಕೋತ ಹೋಗಬೇಡ. ಈಗ ನಾನನ್ನೋದು ಮಾತೆ, ನೀನನ್ನೋದು ಮಾತೆ. ನಾನು ನಾನು ಅಂದೇವಂದ್ರೆ ಮನ್ಯಾಗ ಜಗಳ ಶುರುವಾಗತ್ತೆ. ನಾನು ಅನ್ನೋದು ಬಿಟ್ಟು ನೀನಂದ್ರಿ ಜಗಳನ ಆಗೋದಿಲ್ಲ. ಈಗ ಮನ್ಯಾಗ ಇರ್ತೀರಿಲ್ಲ, ಮನ್ಯಾಗ ಈಗ ಜಗಳ ಶುರು ಆಗೋದ ಮಾತಿನಿಂದ. ಮೊದಲ ಮಾತಿಗೆ ಮಾತು ಘರ್ಷಣೆ ನಡೀತದ. ನೀವು ಅಡಿಗೆ ಮನ್ಯಾಗ ಕುಂತು ಆಡ್ತಿರ್ತೀರಿ ಮಾತು, ಇವರು ಪಡಸಾಲ್ಯಾಗ ಕುಂತಿರ್ತಾರೆ. ನೀವೊಂದು ಅನ್ನೋದು, ಇವ ಒಂದು ಅನ್ನೋದು, ಪಡಸಾಲ್ಯಾಗ ಕೂತು ನೀವೊಂದು ಅನ್ನೋದು, ಇವ ಒಂದು, ಮಾತಿಗೆ ಮಾತು ಘರ್ಷಣೆ ಆಗಿ ಅದೇ ಮುಂದೇನಾಗ್ತದ, ಜಗಳಕ್ಕೆ ಕಾರಣ ಆಗ್ತದ. ಒಬ್ರರ ಆವಾಗ ತಣ್ಣಗೆ ಇರ್ರಿ ನೋಡೋಣ, ಜಗಳ ಆಗ್ತದನ? ಅವ ಯಾಕೆ ಹೊಡ್ಯಾಕೆ ಹೊಕ್ಕನ, ನೀವ್ಯಾಕೆ ತವ್ರ ಮನೆಗೆ ಹೋಗ್ತೀರಿ? ಸುಮ್ಮಿರುವುದಿಲ್ಲ. ನಾ ಏನು ಕಡಿಮೆನ? ಎರಡು ಮಾತು ಎಷ್ಟು ಕೆಲಸ ಮಾಡ್ತಾವೆ ಗೊತ್ತದನ? ಬೆಳಗಿನ ಜಾವ ಎದ್ದ ತಕ್ಷಣ ಸ್ನಾನ ಮಾಡಿ ಮೊದಲು ಎಲ್ಲಿಗೆ ಹೋಗೋದು? ದೇವ್ರ ಕೋಣಿಗೆ ಹೋಗೋದು. ಕೋಣಿಗೆ ಹೋಗಿ ದೇವ್ರಿಗೆ ಹೇಳೋದು, ಭಗವಂತ ನಂದು ಅನ್ನೋದು ಏನೂ ಇಲ್ಲ, ಎಲ್ಲ ನಿಂದ. ನಂದಂದೇವಿ ಜಗಳ. ದೇವ್ರಿಗೆ ಹೇಳೋದು ಎಲ್ಲ ನಿಂದ ಅನ್ನೋದು. ಆವಾಗ ದೇವ್ರಿಗೆ ಸಂತೋಷ ಆಗ್ತದ, ಎಂಥ ಭಕ್ತ ಸಿಕ್ಕಾನಪ್ಪ ನನಗೆ. ಎಲ್ಲರೂ ಜಗತ್ತಿನ ಜನ ನಂದು ನಂದು ಅಂತ ಹೊಡೆದಾಡ್ತಾರ ಬಡ್ದಾಡ್ತಾರ, ಅಂಥದ್ರ ಮಧ್ಯದೊಳಗೆ ಈ ಒಬ್ಬವ ನಿಂದನ್ನಾಕತ್ತಾನಲ್ಲ ನನಗಂತ ದೇವ್ರು ಖುಷಿ ಪಡ್ತಾನೆ. ಆವಾಗ ದೇವ್ರಿಗೆ ಸಂತೋಷ ಪಡಿಸಿ ಎಲ್ಲಿಗೆ ಬರೋದು? ದೇವ್ರ ಕೋಣಿ ಬಿಟ್ಟು ಅಡಿಗೆ ಮನೆಗೆ ಬರೋದು. ಅಡಿಗೆ ಮನ್ಯಾಗ ಮಡದಿ ಅಡಿಗೆ ಮಾಡ್ತಿರ್ತಾಳೆ. ಆವಾಗ ಮಡದಿಗೆ ಹೇಳೋದು ಏನು ಅನ್ನೋದು ಮಡದಿಗೆ, ಇನ್ನು ಈ ಮನೆಯೊಳಗೆ ನಂದನ್ನೋದು ಏನೂ ಇಲ್ಲ, ಎಲ್ಲ ನಿಂದ.